ಯಾರು ಭಕ್ತರೋ ಅವರು ಮಾಡಿರತಕ್ಕಂಥ ಪಾಪಗಳು, ಅವರ ಜೀವನದಲ್ಲಿ ದೋಷಗಳು ನಡೆದಿರಬಹುದು. ಆದರೆ ಯಾರ ಮನಸ್ಸು ಭಕ್ತಿಯಿಂದ ಪಕ್ವವಾಗಿದೆಯೋ ಅವರು ಮಾಡಿದ ಪಾಪಗಳನ್ನು ಕೂಡ ಅವನು ಪರಿಹರಿಸಿ ಬಿಡ್ತಾನೆ. ಯಾರ ಮನಸ್ಸು ಭಕ್ತಿಯಿಂದ ಪಕ್ವವಾಗಲಿಲ್ಲ, ಅವರು ಮಾಡಿರತಕ್ಕಂಥ ಪ್ರತಿಯೊಂದು ಪಾಪವೂ ಕೂಡ ಕೌಂಟ್ ಆಗ್ತದೆ. ಅದೇನದು? ಭಕ್ತರು ಮಾಡಿದ ಪಾಪಗಳಿಗೆಲ್ಲ ಕನ್ಸೆಷನ್ ಏನು ಅಂದರೆ, ಮತ್ತೆ ಅದೂ ಕೂಡ ಹಾಗೆ, ಪಾಪವೂ ಕೂಡ ಕೆಲಸ ಮಾಡುವುದು ಮಾನಸಿಕವಾಗಿಯೇ. ಪುಣ್ಯ ಹೇಗೋ ಹಾಗೆ ಪಾಪವೂ ಮಾನಸಿಕವಾಗಿ ಕೆಲಸ ಮಾಡುವುದು. ಪಾಪದ ಹಿಂದೆ ಇರತಕ್ಕಂಥ ಭಾವ ಹೇಗೆ ಪುಣ್ಯದ ಹಿಂದೆ ಭಾವ ಭಕ್ತಿ ಇದ್ದಾಗ ಪುಣ್ಯ ಅನ್ನುವಂಥದ್ದು ಭಗವಂತ ಸ್ವೀಕರಿಸಿದ ಮಾಡಿದ್ದನ್ನೆಲ್ಲ ಹೇಗೋ ಹಾಗೆ ಪಾಪ ನನಗೆ ಅದು ಮಾಡಬೇಕು ಅಂತ ಕಾಣುತ್ತೆ. ದುರ್ಯೋಧನ ಹೇಳಿದಾನ, ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ ಜಾನಾಮ್ಯ ಧರ್ಮಂ ನಚಮೇ ನಿವೃತ್ತಿ. ನನಗೆ ಪಾಪ ಅಂತ ಗೊತ್ತಿದೆ ಮತ್ತು ಅದನ್ನೇ ಮಾಡಬೇಕು ಅಂತ ನನ್ನ ಮನಸ್ಸು ಹೇಳುತ್ತೆ, ನಾನು ಮಾಡ್ತೇನೆ, ನನ್ನ ಇಷ್ಟ ಅದು, ನೀವ್ಯಾರು ಹೇಳಲಿಕ್ಕೆ ಅಂತಾನೆ. ಅಂಥವನಿಗೆ ತಕ್ಕ. ಹಾಗಾದರೆ ಅವನು ಬಯಸಿ ಮಾಡಿದ್ದು ಅದರ ಫಲವನ್ನು ಅನುಭವಿಸಬೇಕು. ಯಾವಾಗಲೂ ಮನಸ್ಸು ಯಾವುದೇ ಒಂದು ಕ್ರಿಯೆ ಅದು ಇಂಟೆನ್ಷನಲ್ ಆದಾಗ, ಉದ್ದೇಶಪೂರ್ವಕವಾದಾಗ ಅದು ಫಲಿಸುತ್ತೆ. ಭಕ್ತರು ಮಾಡಿದ ಪಾಪ ಅದು ದುರಿತವನ್ನು ಅಟ್ಟುವನೊಂದು. ಯಾಕೆಂದರೆ ಅವರು ಪಾಪ ಮಾಡುವಾಗ ಅಕಸ್ಮಾತ್ ಯಾವುದೋ ಒಂದು ಕಾರಣದಿಂದ, ಒಂದು ದೌರ್ಬಲ್ಯದಿಂದ ಅವರಲ್ಲೂ ತಪ್ಪು ನಡೆಯಿತು ಅಂತ ಇಟ್ಟುಕೊಳ್ಳೋಣ. ನಡೆದರೂ ಕೂಡ ಅವರ ಮನಸ್ಸು ಎಷ್ಟು ಪಶ್ಚಾತ್ತಾಪ ಪಡುತ್ತೆ, ಅದಕ್ಕೋಸ್ಕರ ಸಂಕಟ ಪಡ್ತಾ ಇರುತ್ತೆ, ಅಯ್ಯೋ ಹೀಗಾಗಿ ಹೋಯ್ತಲ್ಲ, ಭಗವಂತ ಏನೋ ಮಾಡಿಬಿಟ್ಟೆ, ನನ್ನನ್ನು ಕ್ಷಮಿಸು ಅಂತ ಇರ್ತದೆ. ಆಗ ನಾನು ಮಾಡ್ತೇನೆ, ನೀವ್ಯಾರು ಕೇಳೋರು ಅಂತ ಹೇಳುವವನು ಮಾಡಿದ ಪಾಪಕ್ಕೂ ಅಯ್ಯೋ ಹೀಗಾಗೋಯ್ತಲ್ಲ ಅಂತ ಸಂಕಟ ಪಡುವವನ ಪಾಪಕ್ಕೂ ಒಂದೇ ಫಲವೋ? ಅಂದ್ರೆ ಇವನು ಮಾಡಿದ ಪಾಪ ಅದು ಕ್ಷೀಣವಾಗಿ ಬಿಡುತ್ತೆ ಅವನ ಪಶ್ಚಾತ್ತಾಪದಿಂದ. ಯಾವಾಗಲೂ ಪಾಪಕ್ಕೆ ದೊಡ್ಡ ಪರಿಹಾರ ಏನು ಗೊತ್ತೋ? ಯಾವ ಪ್ರಾಯಶ್ಚಿತ್ತವೂ ಅಲ್ಲ. ಪ್ರಾಯಶ್ಚಿತ್ತಂತು ಪಾಪಸ್ಯ ಹರಿಸಂಸ್ಮರಣಂ ಪರಂ ಅಂತ ಭಾಗವತದಲ್ಲಿ ಈ ಮಾತನ್ನು ಬಹಳ ಒತ್ತಿ ಹೇಳ್ತಾರೆ ಶುಕಾಚಾರ್ಯರು. ಆರನೇ ಸ್ಕಂಧ ಇರುವುದೇ ಅದಕ್ಕೋಸ್ಕರ. ಮನುಷ್ಯ ಪಾಪ ಮಾಡ್ತಾನೆ, ಅದಕ್ಕೆ ಪ್ರಾಯಶ್ಚಿತ್ತ ಮಾಡ್ತಾನೆ, ಪಾಪ ಮಾಡ್ತಾನೆ, ಪ್ರಾಯಶ್ಚಿತ್ತ ಮಾಡ್ತಾನೆ. ಇದೇನು ಅಂದರೆ ಇದು ಮನ್ಯೇ ಕುಂಜರ ಶೌಚವತು ಅಂತ, ಇದು ಆನೆಯ ಸ್ನಾನದ ಹಾಗಾಯ್ತಲ್ಲ ಅಂತ ನಾವು ಪರೀಕ್ಷಿತ ರಾಜ. ಪಾಪ ಮಾಡೋದು, ಆಮೇಲೆ ಪಶ್ಚ ಏ ಪಾಪ ಮಾಡಿದ್ರೆ ಅಡ್ಡಿಲ್ರಿ, ಮಾಡ್ಬೋದು, ಯಾಕಂದ್ರೆ ಅದಕ್ಕೆ ಪ್ರಾಯಶ್ಚಿತ್ತ ಉಂಟು. ಪುರೋಹಿತರ ಕೇಳಿದ್ರೆ ಅದು ಇಂಥ ಪಾಪಕ್ಕೆ ಇಂಥ ಪ್ರಾಯಶ್ಚಿತ್ತ ಅಂತ ಹೇಳ್ತಾರೆ, ಅದು ಮಾಡಿಬಿಟ್ರೆ ಸರಿ. ಅಂದರೆ ಪ್ರಾಯಶ್ಚಿತ್ತ ಇರುವುದು ಪಾಪ ಮಾಡಲಿಕ್ಕೆ ಒಂದು ಸ್ಯಾಂಕ್ಷನ್ ಅನ್ನೋ ಹಾಗೆ. ಪಾಪ ಮಾಡಿದರೆ ಪರಿಹಾರ ಉಂಟ್ರಿ, ಅದಕ್ಕೆ ಏನು ತೊಂದರೆ ಇಲ್ಲ. ಪುರೋಹಿತರ ಇದಕ್ಕೇನು ಪರಿಹಾರ ಅಂತ ಕೇಳೋದು, ಮಾಡಿಸಿಬಿಟ್ರೆ ಸರಿ. ಮತ್ತು ಪ್ರಾಯಶ್ಚಿತ್ತ ಮಾಡುವುದು, ಪರಿಹಾರ ಮಾಡುವುದು ಪುರೋಹಿತರು, ಇವನಲ್ಲ. ಇವನು ಅದಕ್ಕೆ ಏನೋ ಒಂದು ಮಾಡ್ರಿ ಅಂತ, ಅವನಿಗೆ ಇನ್ವಾಲ್ವ್ಮೆಂಟೇ ಇಲ್ಲ ಪ್ರಾಯಶ್ಚಿಯಲ್ಲಿ. ಅಂತಹ ಪ್ರಾಯಶ್ಚಿತ್ತದಿಂದ ಪರಿಹಾರ ಆಗುವುದು ಹೇಗೆ?
ಮತ್ತೆ ಪರಿಹಾರ ಆಗ್ತದೆ ಅಂತ ಇಟ್ಟುಕೊಳ್ಳೋಣ. ಪ್ರಾಯಶ್ಚಿತ್ತ ಉಂಟು ಅಂತಲೇ Paapa ಮಾಡ್ತಾ ಇರ್ತಾನೆ ಮನುಷ್ಯ. ಹಾಗಾದ್ರೆ ಇದು ಇದು ಕುಂಜರ ಶೌಚ ಆಯಿತು ಅಂತಾನೆ ಪರೀಕ್ಷಿತ ರಾಜ. ಆನೆಯ ಸ್ನಾನ ಅಂತ, ಆನೆಯನ್ನ ಸ್ನಾನಕ್ಕೆ ಅಂತ ನೀರಿಗೆ ಇಳಿಸೋದು, ಹೊಳೆಗಿಳಿದು ಮೈಯೆಲ್ಲ ತಿಕ್ಕಿ ತೊಳೆದು ಮೇಲೆ ಬಂದ ತಕ್ಷಣ ಅದು ಮೇಲೆ ನದಿ ತೀರಕ್ಕೆ ಬಂದ ಕೂಡಲೇ ಮಾ ನದಿ ತೀರದ ಉಸುಕನ್ನು ಮೈ ಮೇಲೆ ಹಾಕೊಳ್ಳೋದು. ಅರೆ ಸ್ನಾನ ಮಾಡಿದ ಮೇಲೆ ಮಣ್ಣು ಹಾಕೊಳ್ಳೋದಾದ್ರೆ ಮತ್ತೆ ಸ್ನಾನ ಮಾಡೋದು ಯಾಕೆ? ಇದು ಮೇಲಕ್ಕೆ ಬಂದ ತಕ್ಷಣ ಮೈ ಮೇಲೆ ಉಸುಕು ಚೆಲ್ಲುವಂಥ ಆನೆಗೆ ಸ್ನಾನ ಮಾಡಿಸಿದಾಗ ಆಯಿತು. ಇವನು ಮತ್ತೆ ಪುನಃ Paapa ಮಾಡುವವನೇ. ಆದ್ರಿಂದ ಯಾವ ಪ್ರಾಯಶ್ಚಿತ್ತವೂ ಕೂಡ ಪಾಪವನ್ನು ಪರಿಹರಿಸುವುದಿಲ್ಲ ಪೂರ್ಣವಾಗಿ. ಮತ್ತೆ ಯಾವುದು ಅಂದರೆ ಪ್ರಾಯಶ್ಚಿತ್ತಂತು ತಸ್ಯೋಕ್ತಂ ಹರಿಸಂಸ್ಮರಣಂ ಪರಂ ಅಂತಂದರು. ಅದಕ್ಕೆ ನಿಜವಾಗಿರತಕ್ಕಂಥ ಪ್ರಾಯಶ್ಚಿತ್ತ ಅಂದರೆ ಭಗವಂತನ ಎಚ್ಚರ ಅಂತ. ಅಂದರೆ ಆವಾಗ ಅವನು ಏನು ಮಾಡ್ತಾನೆ, ಭಗವಂತ ನಾನು ತಪ್ಪು ಮಾಡಿಬಿಟ್ಟೆ, ಎಂಥ ತಪ್ಪು ಮಾಡಿಬಿಟ್ಟೆ ಅಂತ ಪಶ್ಚಾತ್ತಾಪ ಪಡ್ತಾನಲ್ಲ, ಪಶ್ಚಾತ್ತಾಪ ಪಟ್ಟು ಆಮೇಲೆ ಇನ್ನು ಮೇಲೆ ನನ್ನಿಂದ ಇಂಥ ತಪ್ಪಾಗದಂತೆ ನನ್ನನ್ನು ಒಳ್ಳೆಯ ದಾರಿಯಲ್ಲಿ ನಡೆಸು ಅಂತ ಪ್ರಾರ್ಥನೆ ಮಾಡ್ತಾನಲ್ಲ, ಇದು ಎಲ್ಲಕ್ಕಿಂತ ದೊಡ್ಡ ಪ್ರಾಯಶ್ಚಿತ್ತ. ಪ್ರಾಯಶ್ಚಿತ್ತ ಅನ್ನುವ ಶಬ್ದಕ್ಕೆ ಅರ್ಥವೇ ಅದು. ಪ್ರಾಯ ಅಂದರೆ Paapa ಅಂತ ಅರ್ಥ, ಚಿತ್ತ ಅಂತಂದರೆ ಅದನ್ನು ಪರಿಶುದ್ಧ ಶೋಧನಿಸುವುದು, ವಿಶೋಧನೆ, ಪಾಪಗಳ ಪರಿಶೋಧನೆ, ಪಾಪಗಳ ಶುದ್ಧೀಕರಣ ಯಾವುದರ ಮೂಲಕ ಅಂತಂದರೆ ಪಶ್ಚಾತ್ತಾಪದಿಂದ. ಯಾರಿಗೆ ಪಶ್ಚಾತ್ತಾಪ ಅಂದರೆ, ಪಶ್ಚಾತ್ತಾಪ ಅಂದರೆ ಅದೇ ತಾನೇ, ಪಶ್ಚಾತ್ತಾಪ ಮತ್ತೆ ಸಂಕಟ ಪಡೋದು, ಅಯ್ಯೋ ಮಾಡಿಬಿಟ್ನಲ್ಲ ಅನ್ನತಕ್ಕ ವೇದನೆಯೇ ಪಶ್ಚಾತ್ತಾಪ. ಯಾರಿಗೆ ಆ ವೇದನೆ ಇಲ್ಲವೋ ಅವನು ಏನು ಪ್ರಾಯಶ್ಚಿತ್ತ ಮಾಡಿದರೆ ಏನು? ಅವನಿಗೆ ತಪ್ಪು ಮಾಡಿದ್ರ ಬಗ್ಗೆ ಯಾವ ರೀತಿಯ ವೇದನೆಯೂ ನೋವು ಇಲ್ಲ ಮನಸ್ಸಲ್ಲಿ. ಅದು ಮಾಡಬಹುದ್ರಿ, ತೊಂದರೆ ಇಲ್ಲ, ಅದಕ್ಕೆ ಪ್ರಾಯಶ್ಚಿತ್ತ ಉಂಟು ಅಂತಾನೆ. ತಪ್ಪು ಮಾಡ್ಬೋದು, ಅದಕ್ಕೆ ಪ್ರಾಯಶ್ಚಿತ್ತ ಉಂಟು ಅಂತಾನೆ. ಆದ್ದರಿಂದ ನಿಜವಾಗಿ ಪ್ರಾಯಶ್ಚಿತ್ತದಿಂದ ತಪ್ಪುಗಳ ಪರಿಹಾರ ಆಗುವುದಿಲ್ಲ. ಆದರೆ ಮನಸ್ಸು ಪಶ್ಚಾತ್ತಾಪ ಪಟ್ಟಾಗ ಮನಸ್ಸೇ ಆ ಪಾಪದ ವೇಗವನ್ನು ಕುಂಠಿತಗೊಳಿಸುತ್ತೆ. ಆದ್ದರಿಂದ ಯಾರು ಪಶ್ಚಾತ್ತಾಪ ಪಡ್ತಾನೆ, ಯಾರು ತನ್ನ ತಪ್ಪಿಗಾಗಿ ಭಗವಂತನ ಕ್ಷಮೆ ಕೇಳ್ತಾನೆ, ಅವನ ತಪ್ಪು ಪವರ್ಲೆಸ್ ಆಗಿಬಿಡ್ತದೆ. ಯಾರು ನಾನು ತಪ್ಪು ಮಾಡ್ತೇನಯ್ಯ, ಯಾಕೆ ಮಾಡಬಾರ್ದು ಅಂತಾನೆ, ಮಾಡ್ತಾನೆ, ಅದರ ಫಲ ಅನುಭವಿಸ್ತಾನೆ. ಆದ್ದರಿಂದ ಹೇಗೆ ಪುಣ್ಯ ಡೆಡಿಕೇಶನ್ನಿಂದ ಹೆಚ್ಚು ಫಲವನ್ನು ಕೊಡುತ್ತೆ, ಹಾಗೆ ಡೆಡಿಕೇಶನ್ ಇದ್ದಲ್ಲಿ Paapa ತನ್ನ ಫಲದ ಶಕ್ತಿಯನ್ನು ಕಳ್ಕೊಂಡು ಬಿಡ್ತದೆ. ಪುಣ್ಯಕ್ಕೆ ಫಲ ಹೆಚ್ಚ ಶಕ್ತಿ ಜಾಸ್ತಿ ಆಗ್ತದೆ, ಪಾಪಕ್ಕೆ ಶಕ್ತಿ ಕಮ್ಮಿ ಆಗ್ತದೆ. ಆದ್ದರಿಂದ ತನ್ನವರ ದುರಿತಗಳ ಅಟ್ಟುವನು, ನಿಜವಾಗಿ ದುರಿತಗಳನ್ನು ಪಾಪಗಳನ್ನು ದೂರೀಕರಿಸುವವನು ಭಗವಂತನೇ ಹೊರತು ನಾವು ಮಾಡಿದ ಪ್ರಾಯಶ್ಚಿತ್ತಗಳಲ್ಲ. ಪ್ರಾಯಶ್ಚಿತ್ತ ಮಾಡುವಾಗಲೂ ಭಗವಂತನ ಎಚ್ಚರ ಇಲ್ಲದೇ ಇದ್ದರೆ ಅದು ಪ್ರಾಯಶ್ಚಿತ್ತವೇ ಅಲ್ಲ. ಅದು ಅವನಿಗೆ ಪಶ್ಚಾತ್ತಾಪ ಇಲ್ಲದೇ ಇದ್ದರೆ ಅದು ಪ್ರಾಯಶ್ಚಿತ್ತವೇ ಅಲ್ಲ.
ನಿಜವಾಗಿ ಇನ್ನು ಮೇಲೆ ನಾನು ಇಂಥ ತಪ್ಪನ್ನು ಮಾಡಬಾರದು, ಇದು ಆಗಿ ಹೋದದ್ದಕ್ಕೆ ಒಮ್ಮೆಗೆ ಕ್ಷಮೆ ಇರಲಿ, ಇನ್ನು ಮೇಲೆ ನಾನು ಇಂಥ ತಪ್ಪನ್ನು ಮಾಡುವುದಿಲ್ಲ ಅನ್ನುವ ನಿರ್ಧಾರವೇ ಪ್ರಾಯಶ್ಚಿತ್ತ. ಅದು ಪಶ್ಚಾತ್ತಾಪದಿಂದ ಮಾತ್ರ ಸಾಧ್ಯ. ಯಾರಿಗೆ ಪಶ್ಚಾತ್ತಾಪ ಆಗಲಿಲ್ಲ ಅವನು ಮತ್ತೆ ಮತ್ತೆ ಆ ತಪ್ಪನ್ನು ಮಾಡ್ತಾನೆ. ಯಾಕಂದ್ರೆ ಅವನಿಗೆ ಅವನಿಗೆ ಪಶ್ಚಾತ್ತಾಪ ಮಾಡಿದ್ದರ ಬಗ್ಗೆ ನೋವಿಲ್ಲ, ನೋವು ಮಾಡಿದ್ದರ ಬಗ್ಗೆ ತಪ್ಪಿನ ಅರಿವಿಲ್ಲ, ಅವನು ಮತ್ತು ಅವನು ರಿಪೀಟ್ ಮಾಡ್ತಾ ಇರ್ತಾನೆ. ಮತ್ತು ರಿಪೀಟ್ ಮಾಡ್ತಾ ಇದ್ದವನು ಏನು ಪ್ರಾಯಶ್ಚಿತ್ತ ಮಾಡಿ ಏನು ಉಪಯೋಗ? ತಪ್ಪು ಇನ್ನೊಮ್ಮೆ ಆಗದಂತೆ ಎಚ್ಚರ ವಹಿಸುವುದೇ ನಿಜವಾಗಿರ್ತಕ್ಕಂಥ ಪ್ರಾಯಶ್ಚಿತ್ತ. ಅದು ಯಾವಾಗ ಸಾಧ್ಯವಾಗುತ್ತೆ? ಭಗವತ್ ಪ್ರಜ್ಞೆ, ನನ್ನಿಂದ ತಪ್ಪಾಯಿತು ಅನ್ನುವ ಎಚ್ಚರ ಇದ್ದಾಗ. ಅಂದರೆ ಯಾವಾಗಲೂ ಪ್ರತಿಯೊಂದು ಇದಕ್ಕೆ ವಿಧಾನ ಏನು ಅಂತ ಕೆಲವರು ಅನೇಕ ವಿಷಯಗಳಲ್ಲಿ ಸಂದೇಹ ಪಡ್ತಾರೆ. ಇದಕ್ಕೆ ಏನು ವಿಧಾನ, ಇದನ್ನು ಹೇಗೆ ಮಾಡಬೇಕು? ಏನೂ ಮಾ ಹೊರಗಿನ ವಿಧಾನಗಳೇ ಇಲ್ಲ ಇದಕ್ಕೆ. It is all psychological. ಮನಸ್ಸನ್ನು ನಾವು ಅದಕ್ಕೆ ಅಣಿಗೊಳಿಸುವುದಷ್ಟೇ ವಿಧಾನ, ಇನ್ನೇನೇನೂ ಹೊರಗಿನ ವಿಧಾನಗಳು ಬೇಡ. ಪಾಪ ಮಾಡುವಂಥ ಸಂದರ್ಭದಲ್ಲಿ ಅವನಿಗೆ ಅದರ ಬಗ್ಗೆ ಒಂದು ಕಂಟೆಂಟ್ಮೆಂಟು, ನಾನು ಮಾಡಬಾರದ್ದನ್ನು ಮಾಡಿಬಿಟ್ಟೆ, ದಕ್ಕಿಸಿಕೊಂಡು ಬಿಟ್ಟೆ ಅನ್ನುವ ಭಾವ ಬಂದಾಗ ಅವನು ತಪ್ಪಿದ, ದಾರಿ ತಪ್ಪಿದ. ಪಾಪ ಮಾಡಿದಾಗಲೂ ಅಯ್ಯೋ ಹೀಗಾಗಿ ಹೋಯ್ತಲ್ಲ, ಇನ್ನು ಮುಂದೆ ಹೀಗಾಗದೇ ಇರಲಿ ಭಗವಂತ ಅಂತ ಒಳಗಿಂದ ಕೊರಗುತ್ತಾನೆ, ಅವನು ಪಾರಾದ ಪಾಪದಿಂದ. ಎಲ್ಲ ನಾವು ಮನಸ್ಸಿಗೆ ಕೊಡತಕ್ಕಂಥ ತರಬೇತಿಗಳಷ್ಟೇ ಹೊರತು ಯಾವುದು ಪಾಪ ಪುಣ್ಯ ಅನ್ನೋದು ಹೊರಗಿನಿಂದ ಬರುವಂಥದ್ದಲ್ಲ. ಅದಕ್ಕೋಸ್ಕರ ಕೊಟ್ಟುದನು ಕೈಕೊಂಬ ಅರೆಕ್ಷಣ ಬಿಟ್ಟಗಲ ತನ್ನವರ ದುರಿತಗಳ ಅಟ್ಟುವನು ದೂರದಲ್ಲಿ. ಅದು ಎಷ್ಟು ದೂರ ಅಂದರೆ ಅದಕ್ಕೆ ಇನ್ನು ಮೇಲೆ ನನ್ನ ಬಳಿ ನನ್ನಿಂದ ಇಂಥ ತಪ್ಪು ಆಗದಂತೆ ನೋಡಿಕೋ ಭಗವಂತ ಅಂತ ಪ್ರಾರ್ಥನೆ ಮಾಡಿದಾಗ ಆ ಮನಸ್ಸಿನ ಕಳಕಳಿ ಅದೇನಾಗತ್ತೆ ಅಂದರೆ ಅದು ಭಗವಂತನಿಗೆ ಮುಟ್ಟುತ್ತೆ. ಆದ್ದರಿಂದ ಮತ್ತೊಮ್ಮೆ ಅವನಿಂದ ತಪ್ಪಾಗದಂತೆ ಆ ತಪ್ಪನ್ನು ದೂರಕ್ಕೆ ಅಟ್ಟಿಬಿಟ್ಟ. ಅದು ದೂರಕ್ಕೆ ಅಟ್ಟಿಬಿಟ್ಟ ಅಂದರೆ ಹತ್ತಿರದಲ್ಲೇ ಇಟ್ಬಿಟ್ರೆ ಅದು ಮತ್ತೆ ಪುನಃ ಅಂಟಿಕೊಳ್ಬಹುದು, ಮತ್ತೆ ರಿಪೀಟ್ ಮಾಡಬಹುದು. ತಪ್ಪು ಎರಡನೇ ಅವನಿಂದ ತಪ್ಪಾಗದಂತೆ ಅದನ್ನು ದೂರಕ್ಕೆ ಅಟ್ಟುತ್ತಾನೆ. ಮತ್ತೆ ಮಾಡಿದ ಪಾಪಗಳು ಇನ್ನು ಬಾರದಂತೆ ತಡೆದ, ಇವುಗಳನ್ನು ಓಡಿಸಿದ ಮಾಡಿದ ಪಾಪಗಳೆಲ್ಲ ಹೇಗೆ ಹೋಗ್ತಾವೆ ಅಂದರೆ ದುರಿತಾರಣ್ಯ ಪಾವಕನು ಅಂತ. ಅನೇಕ ಜನ್ಮಾರ್ಜಿತ ಪಾಪ ಸಂಚಯಂ ದಹತ್ಯಶೇಷಂ ಸ್ಮೃತ ಮಾತ್ರ ಏವ ಹರತ್ಯಶೇಷಂ ಸ್ಮೃತ ಮಾತ್ರ ಏವ ಅಂತ ಇನ್ನೊಂದು ಪಾಠ. ಇದು ಭಗವಂತನ ಬಗ್ಗೆ ಪುರಾಣಗಳಲ್ಲಿ ಬಂದ ಮಾತು. ಅನೇಕ ಜನ್ಮಾರ್ಜಿತ ಪಾಪ ಸಂಚಯಂ, ಎಷ್ಟೋ ಜನ್ಮಗಳಲ್ಲಿ ನಾವು ಕೂಡಿ ಹಾಕಿದ ಪಾಪದ ಬೆಟ್ಟವನ್ನು ಅಥವಾ ಕಾಡು, ಅವನು ಹರತಿ ಅಶೇಷಂ ದಹತಿ ಅಶೇಷಂ, ಕಾಡನ್ನ ಸುಡುವ ಕಾಳ್ಗಿಚ್ಚು ಅವನು. ಯಾವುದರಿಂದ? ಸ್ಮೃತ ಮಾತ್ರ ಏವ, ಬರಿಯ ನಾಮಸ್ಮರಣೆಯಿಂದ ನಾವು ಮಾಡಿರತಕ್ಕಂಥ ಪಾಪಗಳ ರಾಶಿಯನ್ನ, ಪಾಪಗಳ ಕಾಡನ್ನ ಸುಡುವ ಕಾಳ್ಗಿಚ್ಚು ಭಗವಂತ ಅಂತ ಅದನ್ನೇ ಹೇಳ್ತಾರೆ ದುರಿತ ಅರಣ್ಯ ಪಾವಕನು ಅಂತ. ಪಾಪಗಳು ಅನ್ನುವಂಥದ್ದು ಕಾಡು, ಆ ಕಾಡಿಗೆ ಇವನು ಪಾವಕ ಅಂದರೆ ಇವನು ಬೆಂಕಿ.
ಅಂಥ ಅವನನ್ನ ಶರಣಾದವರು ಅವನಿಂದ ದುಡಿಸಿಕೊಂಡರೂ ಕೂಡ ಅವನು ಕೋಪಿಸಿಕೊಳ್ಳುವುದಿಲ್ಲ. ಭಗವಂತನ ಕೈಯಲ್ಲಿ ಕೆಲಸ ಮಾಡಿಸಿಕೊಂಡು ಅವನನ್ನು ದುಡಿಸಿಕೊಂಡಂಥ ಭಕ್ತರುಂಟು, ಆಗಲೂ ಅವನು ಕೋಪಿಸಿಕೊಂಡದ್ದಿಲ್ಲ. ಅದಕ್ಕೋಸ್ಕರ ಅವನು ಭಕ್ತ ಪರಾಧೀನ ಅಂತಾರೆ ಅಂತಾರೆ.